ಧರಣಿ ಪದದ ಸಮಾನಾರ್ಥಕ ಪದ. ಸರಿಯಾದ ಉತ್ತರ ಇಳೆ. ಧಾರ ಪದದ ತದ್ಭವ ರೂಪ. ಸರಿಯಾದ ಉತ್ತರ ಧಾರೆ. ಕರುಣ. ಕಂಗೊಳಿಸುತ್ತದೆ ಈ ಪದದ ಮೂಲ ರೂಪ. ಸರಿಯಾದ ಉತ್ತರ ಕಂಗೊಳಿಸು. ತಿನ್ನನು ಎಂಬ ಪದದ ಡ್ಯಾಶ್ ಪದವಾಗಿದೆ. ಸರಿಯಾದ ಉತ್ತರ ನಿಷೇಧಾರ್ಥಕ ಪದ. ಸ್ವಾದಿಲ್ವಾರು ಇದು ಯಾವ ಭಾಷೆಯ ಪದ? ಸರಿಯಾದ ಉತ್ತರ ಅರೇಬಿ ಭಾಷೆಯ ಪದ. ಮಿಹಿರ ಎಂದರೆ ಡ್ಯಾಶ್ ಎನ್ನುವರು. ಸರಿಯಾದ ಉತ್ತರ ಸೂರ್ಯ. ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ಸರಿಯಾದ ಉತ್ತರ ಮಕರಕ್ಷ. ಅಟಟೋಪ ಎಂಬ ಅರ್ಥವನ್ನು ಮೂಡಿಸುವ ಶಬ್ದ. ಸರಿಯಾದ ಉತ್ತರ ಹೇಳ್ತಾರ. ಸರಿಯಾದ ಶಬ್ದ ರೂಪವನ್ನು ಗುರುತಿಸಿ. ಸರಿಯಾದ ಉತ್ತರ ಮಧ್ಯಾಹ್ನಿಕ. ಭೂಮಿ ತೂಕದ ಮನುಷ್ಯ ಎಂದರೆ? ಸರಿಯಾದ ಉತ್ತರ ಸಹನೆಯ ವ್ಯಕ್ತಿ. ಉಪ್ಪಿನ ಪಟ್ಟಣವನ್ನು ಸೇರಿದ ಎಂಬ ಪದ ಪುಂಜದಲ್ಲಿ ಯಾವ ಅರ್ಥವನ್ನು ಕಾಣುವಿರಾ? ಸರಿಯಾದ ಉತ್ತರ ಸುಖ ಹೊಂದಿದ. ವೈದ್ಯ ಪದದ ಕನ್ನಡದ ರೂಪ. ಸರಿಯಾದ ಉತ್ತರ ಬೆಜ್ಜ. ಪರಿಹಾರ್ಯ ಪದದ ವಿರುದ್ಧ ರೂಪ. ಸರಿಯಾದ ಉತ್ತರ ಅಪರಿಹಾರ್ಯ. ನೀರು ಇದು ಡ್ಯಾಶ್ ಭಾಷೆಯ ಪದವಾಗಿದೆ. ಸರಿಯಾದ ಉತ್ತರ ದ್ರಾವಿಡ ಭಾಷೆಯ ಪದವಾಗಿದೆ. ಗಂಟು ಮೂಟೆ ಎನ್ನುವುದು? ಸರಿಯಾದ ಉತ್ತರ ಜೋಡಿ ಪದ. ವ್ಯರ್ಥ ಎನ್ನುವುದಕ್ಕೆ ಸೂಚಿಸುವ ನುಡಿಗಟ್ಟು. ಸರಿಯಾದ ಉತ್ತರ ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆ. ಇದು ಸರಿಯಾದ ರೂಪ. ಪ್ರಶಸ್ತಿ ಪ್ರದಾನ. ಕೀರ್ತನೆಗಳ ಜೊತೆಗೆ ಶ್ರೇಷ್ಠ ಕಾವ್ಯಕೃತಿಗಳನ್ನು ನೀಡಿದವರು? ಸರಿಯಾದ ಉತ್ತರ ಕನಕದಾಸರು. ಬೆಟ್ಟದ ಮೇಲೊಂದು ಮನೆ ಮಾಡಿ ಮೃಗಗಳಿಗಂಜಿದೊಡೆಯಂತಯ್ಯ ಈ ವಚನದ ಕರ್ತು? ಸರಿಯಾದ ಉತ್ತರ ಅಕ್ಕ ಮಹಾದೇವಿ. ನೀರೊಳಗಿರ್ದುಂ ಬೆಮರ್ತನ್ ಉರುಗ ಪತಾಕಂ ಇಲ್ಲಿ ಬರುವ ಅಲಂಕಾರ. ಸರಿಯಾದ ಉತ್ತರ ಉತ್ಪ್ರೇಕ್ಷ ಅಲಂಕಾರ. ತಿಂದಿತು ಪದವನ್ನು ಬಿಡಿಸಿದಾಗ? ಸರಿಯಾದ ಉತ್ತರ ತಿನ್ ಮತ್ತು ನಾತ್ ಮತ್ತು ಪ್ಲಸ್ ಇತ್ತು, ತಿಂದಿತು. ಮನೆಗೆ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ. ಸರಿಯಾದ ಉತ್ತರ ಚತುರ್ಥಿಯ ಪದ.
ಸರಿಯಾದ ಪದವನ್ನು ಗುರುತಿಸಿ. ಸರಿಯಾದ ಉತ್ತರ ಮದನೋನ್ಮತ್ತ. ಕಾಡು ಮೇಡು ಮಾಟ. ಸರಿಯಾದ ಉತ್ತರ ಮಂತ್ರ. ಕಾಡು ಮೇಡು ಮಾಟ ಮಂತ್ರ. ಪಕ್ಷಪಾತ ಪದದ ವಿರುದ್ಧಾರ್ಥಕ ಪದ. ಸರಿಯಾದ ಉತ್ತರ ನಿಷ್ಪಕ್ಷಪಾತ. ಲೇಸಾಯಿತು ಪದದ ಅರ್ಥ. ಸರಿಯಾದ ಉತ್ತರ ಒಳಿತಾಯಿತು. ಕೆಳಗಿನವುಗಳಲ್ಲಿ ಸ್ವೀಕರಣದ ಪದ ಯಾವುದು? ಸರಿಯಾದ ಉತ್ತರ ಬಸ್ಸು. kannada ಪದವನ್ನು ಗುರುತಿಸಿ. ನಾಲ್ಕು ಪದದಲ್ಲಿ kannada ಪದವನ್ನು ಗುರುತಿಸಬೇಕು. ಸರಿಯಾದ ಉತ್ತರ ಕ್ಷತಿಜ. kannada ಪದವನ್ನು ಗುರುತಿಸಿ. ಈ ನಾಲ್ಕು ಪದಗಳಲ್ಲಿಯೂ kannada ಪದವನ್ನು ಗುರುಸ್ ಗುರುತಿಸಬೇಕು. ಸರಿಯಾದ ಉತ್ತರ ಆಕಳು. ನಾಯಿ ನೆನಪಿಗಾಗಿ ವೀರಗಲ್ಲು ನೆಟ್ಟು ಹಾಕಿಸಿದ ಶಾಸನ. ಸರಿಯಾದ ಉತ್ತರ ಅತಕೂರು ಶಾಸನ. ಗುಡಿಸಲು, ಹೊಸ್ತಿಲು, ಬಾಗಿಲು ಈ ಪದಗಳಲ್ಲಿ ಅಂತರ್ಗತವಾಗಿರುವ ಇಲ್ ಪದದ ಅರ್ಥ. ಸರಿಯಾದ ಉತ್ತರ ಮನೆ. ಮನ್ಮಥ ಶಬ್ದಕ್ಕೆ ಸಮಾನಾರ್ಥಕ ಪದ ನೀಡುವ ಪದ ಗುರುತಿಸಿ. ಸರಿಯಾದ ಉತ್ತರ ಪೊಡೆಯಲಾರ. ಐಸಾಯಿ ಪದದ ಅರ್ಥ. ಸರಿಯಾದ ಉತ್ತರ ಕ್ರೈಸ್ತ ಧರ್ಮದವ. ಪೊಲವಂ ನಾಲಿಗೆ ಉಳ್ಳವಂ ಡ್ಯಾಸ್ ಅಂದರೆ. ಸರಿಯಾದ ಉತ್ತರ ವಾಸುಕಿ. ಇಂದ ಪ್ರತ್ಯಯದಿಂದ ಡ್ಯಾಸ್ ಅಲ್ಲಿ ಪ್ರತ್ಯಯಕ್ಕೆ ಪಲ್ಲಟಿಸಿದರೂ ಅರ್ಥ ಕೆಡದ ವಾಕ್ಯವನ್ನು ಗುರುತಿಸಿ. ಸರಿಯಾದ ಉತ್ತರ ಅಕ್ಕಿಯಿಂದ ಮಾಡಿದ ಇಡ್ಲಿ. ಏಳನೆಯ ನರಕದ ಇಪ್ಪೂಳು ಡ್ಯಾಶ್ ಎಂಬಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯ ದೀರ್ಘವಾಗಿದೆ. ಇದು ಡ್ಯಾಶ್ ಲಕ್ಷಣ. ಪೂರ್ವದ ಹಳಗನ್ನಡದ ಲಕ್ಷಣ. ವರ್ಧಮಾನ ಶಬ್ದಕ್ಕೆ ತತ್ಸಮ ರೂಪ. ಸರಿಯಾದ ಉತ್ತರ ಬದ್ಧವಣ. ಚಳವಳಿಯಾಗಿ ಮೂಡಿ ಸಾಹಿತ್ಯವಾಗಿ ಉಳಿದಿದ್ದು. ಸರಿಯಾದ ಉತ್ತರ ವಚನ. ಕುಕ್ಕಿನಾಗ ಮುತ್ತು ಹಿಡಿದುಕೊಂಡು ಬಾಲದಾಗ ನೀರು ಕುಡಿತೈತಿ ಈ ಒಗಟಿನ ಅರ್ಥ ಗ್ರಹಿಸಿ. ಸರಿಯಾದ ಉತ್ತರ ದೀಪ. ಈ ಆಧುನಿಕ ನಾಟಕಗಳಲ್ಲಿ ಒಂದು ನಾಟಕ ಮಾತ್ರ ವಚನ ಚಳವಳಿಯ ವಸ್ತುವನ್ನು ಉಳ್ಳದ್ದಲ್ಲ. ಸರಿಯಾದ ಉತ್ತರ ದ್ವಾದಶ ರಾತ್ರಿ. ಇವುಗಳಲ್ಲಿ ಗುಂಪಿಗೆ ಸೇರದ ಒಂದನ್ನು ಸೂಚಿಸಿ. ಸರಿಯಾದ ಉತ್ತರ ಹಳ. ಅರೆವೆಣ್ಮಯ್ಯ ಶಬ್ದದ ಅರ್ಥವೇನು? ಸರಿಯಾದ ಉತ್ತರ ಅರ್ಧನಾರೀಶ್ವರ. ದೆಕ್ಕಳ ಶಬ್ದದ ಅರ್ಥವೇನು? ಸರಿಯಾದ ಉತ್ತರ ಆಡಂಬರ. ಈ ಒತ್ತಕ್ಷರವುಳ್ಳ ಪದಗಳಲ್ಲಿ ಭಿನ್ನವಾದ ರೂಪವನ್ನು ಗುರುತಿಸಿ. ಸರಿಯಾದ ಉತ್ತರ ಸ್ವರ್ಗ. ಮುಖಂಡ ಪದದಲ್ಲಿರುವ ಅನುಸ್ವರ ಧ್ವನಿ. ಸರಿಯಾದ ಉತ್ತರ ಣ.
ಬರಹದ ಇತಿಹಾಸದಲ್ಲಿ ಮೊದಲನೆಯ ಘಟ್ಟ? ಸರಿಯಾದ ಉತ್ತರ ಚಿತ್ರಲೇಖನ. ತೇಜಸ್ವಿ ಅವರ ಬರಹಗಳಲ್ಲಿ ಬರುವ ನಾಯಿಯ ಹೆಸರು? ಸರಿಯಾದ ಉತ್ತರ ಕಿವಿ. ದ್ರಾವಿಡ ಭಾಷೆಗಳಲ್ಲಿಯೇ ಅತಿ ಹೆಚ್ಚು ಜನ ಮಾತನಾಡುವ ಭಾಷೆ? ಸರಿಯಾದ ಉತ್ತರ ತೆಲುಗು. ಕೀರ್ತನೆಗಳ ಜೊತೆಗೆ ಶ್ರೇಷ್ಠ ಕಾವ್ಯಕೃತಿಗಳನ್ನು ನೀಡಿದವರು? ಸರಿಯಾದ ಉತ್ತರ ಕನಕದಾಸರು.